ಬಾಗೇಪಲ್ಲಿ ಪಟ್ಟಣದ ದ್ವಾರಕಾ ಪಾರ್ಟಿ ಹಾಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಕೀಲ ಹಾಗೂ ಹಿರಿಯ ಮುಖಂಡ ಬಿಆರ್ ನರಸಿಂಹನಾಯ್ಡುರವರು, ಕನ್ನಡ ಕುರಿತ ಕಾಳಜಿ, ಕಳವಳ ಹೀಗೆ ನಿರಂತರವಾಗಿ ನಮ್ಮೆದೆಯೊಳಗೆ ಇರಲಿ. ಕನ್ನಡವನ್ನು ಉಳಿಸಿ ಬೆಳೆಸುವ ಕೆಲಸ ನಿರಂತರವಾಗಿ ಆಗಬೇಕು. ಬಾಗೇಪಲ್ಲಿ ತಾಲೂಕು ಆಂಧ್ರ ಪ್ರದೇಶದ ಗಡಿಯಲ್ಲಿ ಇರುವುದರಿಂದ ತೆಲುಗು ಭಾಷೆಯ ಪ್ರಭಾವ ಹೆಚ್ಚಾಗಿದೆ. ಕರವೇ ಹೋರಾಟಗಾರರಾದ ಬಾಬಾಜಾನ್ ರವರ ನೇತೃತ್ವದಲ್ಲಿ ಈ ಗಡಿ ತಾಲೂಕಿನಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವಂತಹ ಸಾವಿರಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿದ್ದಾರೆ. ಅದಕ್ಕಾಗಿ ಅವರು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಸೇರಿದಂತೆ ಕನ್ನಡ ಪರ ಹೋರಾಟಗಳನ್ನು ಮಾಡುತ್ತಿದ್ದಾರೆ. ಪಟ್ಟಣದ ಎಲ್ಲ ವಾರ್ಡ್ಗಳಿಗೆ ಹಾಗೂ ಪ್ರಮುಖ ರಸ್ತೆ ಬೀದಿಗಳಿಗೆ ಅನ್ಯ ಭಾಷೆಯ ಹೆಸರನ್ನು ತೆಗೆದು ಕನ್ನಡ ಭಾಷೆಯ ಹೆಸರನ್ನು ನಾಮಕರಣ ಮಾಡಲು ಒತ್ತಾಯ, ಕನ್ನಡ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ, ಕನ್ನಡ ಧ್ವಜಸ್ತಂಭಗಳ ನಿರ್ಮಾಣ ಮಾಡಿ ಕನ್ನಡ ಬಾವುಟಗಳನ್ನು ಹಾರಿಸುವ ಕಾರ್ಯಕ್ರಮ, ಕನ್ನಡಿಗರಿಗೆ ಕನ್ನಡ ಭಾಷೆಗೆ ಧಕ್ಕೆಯಾದ ಸಂದರ್ಭದಲ್ಲಿ ನಿರಂತರ ಹೋರಾಟ, ಹೀಗೆ ಈ ಗಡಿ ತಾಲೂಕಿನಲ್ಲಿ ಕರವೇ ಅಧ್ಯಕ್ಷ ಬಾಬಾಜಾನ್ ರವರು ಹೋರಾಟಗಳನ್ನು ಮಾಡಿದ ಫಲವೇ ಈ ಹಿಂದೆ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಯಾರೇ ಆಗಲಿ ಕನ್ನಡ ಉಳಿಸಿ ಬೆಳೆಸುವ ಕಾರ್ಯಕ್ರಮವನ್ನು ಮಾಡಬೇಕು ಎಂದರು. ಈ ವೇಳೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಸನ್ಮಾನ ಮಾಡಲಾಯಿತು. ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನೂರಾರು ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಜೆಡಿಎಸ್ ಯುವ ಬ್ರಿಗೇಡ್ನ ಕಾರ್ಯದರ್ಶಿ ಡಾಕ್ಟರ್ ಎಂಎನ್ ರಾಜಾರೆಡ್ಡಿ, ಕರವೇ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು, ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ, ಪುರಸಭೆ ಸದಸ್ಯ ಗಡ್ಡಂ ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಾಲಕೃಷ್ಣ, ಇನ್ನು ಮುಂತಾದ ಕರವೇ ಪದಾಧಿಕಾರಿಗಳು ಹಾಜರಿದ್ದರು.
ಸಾಹಿತಿಗಳು, ಪತ್ರಕರ್ತರ ಪರಿಶ್ರಮ, ಜನಪ್ರತಿನಿಧಿಗಳ ಪರಿಶ್ರಮ ಶ್ರಮದಿಂದ ಇವತ್ತು ಬಾಗೇಪಲ್ಲಿ ತಾಲೂಕನ್ನು ಭಾಗ್ಯನಗರ ತಾಲೂಕು ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ.
ಅಂತ ಈಗ ಕನ್ನಡ ಭಾಷೆ ಅನ್ನೋದು ಭಾರಿ ಇಂಪಾರ್ಟೆಂಟ್ ಇದೆ. ನಾವು ಕನ್ನಡಕ್ಕೆ ಬೆಲೆ ಕೊಡಬೇಕು. ನಾವು ನಮ್ಮ ರಾಜ್ಯದಲ್ಲಿದ್ದು ನಾವು ಬೇರೆ ಭಾಷೆಗಿಂತ ನಮ್ಮ ಭಾಷೆಗೆ ಬೆಲೆ ಕೊಡಬೇಕು. ಹಂಗಂತ ಬೇರೆ ಭಾಷೆನೂ ಇರಬೇಕು. ನಮ್ಮ ರಮೇಶ್ ಅವರು ಹೇಳ್ದಂಗೆ ಈಗ ನಾವು ಬಿಸ್ನೆಸ್ ಮಾಡ್ಬೇಕಂದ್ರೆ ಎಲ್ಲೇ ಹೋಗ್ತೀವಿ, ಬೇರೆ ಭಾಷೆನೂ ಮಾತಾಡಬೇಕು. ಅದರಿಂದ ನಮ್ಮ ಭಾಷೆಗೆ ತುಂಬ ಇಂಪಾರ್ಟೆಂಟ್ ಕೊಡಬೇಕು. ಇನ್ನೊಂದು, ಕನ್ನಡ ರಾಜ್ಯೋತ್ಸವ ದಿನ ಇವತ್ತೊಂದು ದಿನ ಹಬ್ಬ ಅಲ್ಲ ಇದು, ರೆಗ್ಯುಲರ್ ಆಗಿ ನಾವು ಹಬ್ಬ ಥರನೇ ಮಾಡಬೇಕು. ಮಾಡಿಕೊಂಡು ಎಲ್ಲರಿಗೂ ಈಗ ಹುಡುಗರಿಗೆ ಸ್ವಲ್ಪ ಅವೇರ್ನೆಸ್ ಬರಬೇಕು. ಈಗ ಇಲ್ಲಿ ರಾಜಕೀಯ ಕೆಟ್ಟೋಗಿ ಇಲ್ಲಿ ದಟ್ಟರನ್ನು ಮಾಡಿಸ್ಬೇಕು ಅಂತಿದ್ದಾರೆ, ಇಲ್ಲಿ ರಾಜಕೀಯ ಆಡಳಿತ ಮಾಡ್ಬೇಕಂತಾರೆ. ಯಾಕಂದ್ರೆ ಎಜುಕೇಟೆಡ್ಸ್ ಆದರೆ ಬುದ್ಧಿ ಇರ್ತದೆ, ಆ ಬುದ್ಧಿ ಜಾಸ್ತಿ ಆದರೆ ಜನರು ನಾವು ಓಟ್ ಹಾಕಲ್ಲ ಅಂತ. ಅದರಿಂದ ನಾವು ಜನರಿಗೆ ಸ್ವಲ್ಪ ಬುದ್ಧಿ ಹೇಳ್ಬಿಟ್ಟು ಎಜುಕೇಶನ್, ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಮಾಡಿ.
ಬಾಬಾಜಾನ್ ಅವರು ಸಮಾಜದ ಮುಖಿ.
ಕನ್ನಡ ಹೋರಾಟಗಾರರು, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಬಾಬಾಜನರು ಕೆಲವಾರು ಕಾರ್ಯಕ್ರಮಗಳು ಈ ಭಾಗದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಂದ್ರೆ, ಹಿಂದೆ ಅವರು ಈ ಒಂದು ಭಾಗದಲ್ಲಿ ರಸ್ತೆ ದುರಸ್ತಿ ಮಾಡಿಲ್ಲ ಇದು.
ಇದು ಒಂದು ದಿವಸದ ಹಬ್ಬ ಅಲ್ಲ. ಯಾಕಂದ್ರೆ ಈ ಕರ್ನಾಟಕ ರಾಜ್ಯ ಹುಟ್ಟಿದಾಗಿಂದ ನಾವು ಕನ್ನಡಿಗರೇ, ನಾವು ಬೇರೆ ಯಾರೂ ಅಲ್ಲ, ಕನ್ನಡಿಗರು. ಪ್ರತಿ ದಿನಾನೂ ನಾವು ಕನ್ನಡಮ್ಮನ ನಮಸ್ಕಾರ ಮಾಡಿಕೊಂಡೇ ನಾವು ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಕನ್ನಡಾಂಬೆ ನಮ್ಮ ಕರ್ನಾಟಕದ ದೇವತೆ ಹಾಗೂ ಕನ್ನಡದ ನಾಡಗೀತೆಯಲ್ಲಿ ಖುದ್ದು ಕುವೆಂಪು ಅವರು ಬರೆದಿರುವಂತಹ ಒಂದು ನಾಡಗೀತೆಯಲ್ಲಿ ಒಂದು ನೀಟಾಗಿ.